ಒಂದನ್ನು ಮಾತ್ರ ಕಟ್ ಹಾಕಿರ್ತೀನಿ ನೋಡಿ, ಅದೊಂದು ಹಿಂಸೆ, ಎರಡು ಕಣ್ಣು ಕಾಣ್ತಿಲ್ಲ ಅದಕ್ಕೆ. ಹಾಲು ಕೊಡ್ತಿದೆ, ಪ್ರೆಗ್ನೆಂಟ್ ಆಗಿದೆ ಇದು. ಎರಡು ಕರು ಕೊಡ್ತು. ಇದ್ರ ಮಗನೇ ಅಲ್ಲಿ ಈ ಕಡೆಯಿಂದ ಬಂದಿದ್ದು. ಇದು ಆಲ್ಮೋಸ್ಟ್ 3 ಇಯರ್ಸ್ ಆಗಿದೆ ಇವನಿಗೆ. ಗುಲಾಬ್ ಅಂತ ಅವರೇ ಹೆಸರಿಟ್ಟಿದ್ರು. ಅಲ್ಲೇ ತೊಗೊಂಬಂದೆ ನಾನು ರಾಜಸ್ಥಾನ್ಗೆ ಹೋಗಿ. ನನ್ನ ತಮ್ಮ ನಾನು ಅವನಿಗೆ ಇಷ್ಟಪಟ್ಟು ಒಂದು ಹಸು, ಅದು ಪ್ರೆಗ್ನೆಂಟೇ ಆಗ್ತಿರ್ಲಿಲ್ಲ, ಪ್ರೆಗ್ನೆಂಟ್ ಆಗಲಿಲ್ಲ, ಅದು ಅದ್ರ ಹಾಲು ಅದೇ ಕುಡಿತಿತ್ತು. ಸೊ ಅವ್ನಿಗೆ ಇಷ್ಟಪಟ್ಟು ತೊಗೊಂಬಂದ ಇದ್ರ ಜೊತೆ ಅವ್ರ ಹತ್ರ. ಅದು ಹಸು ಇಲ್ಲಿ ಬಂದಮೇಲೆ ಎರಡು ಕರು ಕೊಡ್ತು ನಮಗೆ. ಇದು ನ್ಯಾಷನಲ್ ಡೈರಿ ಡೆವಲಪ್ಮೆಂಟಿಂದ ಸರ್ಟಿಫೈಡ್ ಆಗಿದೆ ಈ ಬುಲ್. ಇದು ಹಾಲು ತುಂಬ ಚೆನ್ನಾಗಿ ಕೊಡುತ್ತೆ. ಇವಳು 7 ಮಂತ್ಸ್ ತನಕ ಕೊಡ್ತಾರೆ ಹಾಲು. ಇವಳು ಮಾರ್ನಿಂಗ್ ಒಂದು 60 ಲೀಟರ್ಸು, ಈವ್ನಿಂಗ್ ಒಂದು 60 ಲೀಟರ್ಸ್ ಸಿಗುತ್ತೆ. ಹಾಲು ಎಷ್ಟು ಸೇಲ್ ಆಗುತ್ತೆ, ಬೈಯರ್ಸ್ ಇದ್ದಾರೆ ಮುಂಚೆ, ಇದ್ರ ಮುಂಚೆ ತೊಗೊಂಡು ಇರೋರು ಬೈಯರ್ಸ್ ನನ್ನಿಂದ ಇಲ್ಲಿ ಪರ್ಚೇಸ್ ಮಾಡ್ತಿದ್ದಾರೆ ಸ್ವಲ್ಪ ಗೌಶಾಲೆಗಳಲ್ಲವರು. ಸೊ ಓನ್ ಮಾರ್ಕೆಟಿಂಗ್ ನಾವು ಸ್ಟಾರ್ಟ್ ಮಾಡಿದ್ದೀರಿ. ಉಡಿ, ಮಾರತಳ್ಳಿ, ವೈಟ್ ಫೀಲ್ಡ್ ಈ ಕಡೆ ಎಲ್ಲನೂ ನಾವು ಸಪ್ಲೈ ಕೊಡ್ತಾ ಇದ್ದೀರಿ. ಹ್ಯಾಪ್ ಇದೆ ನಮ್ಮದು ಕೃಷಿ ಡೈರಿ ಫಾರ್ಮ್ ಅಂತ. ಏನೋದ್ರಿಂದ ಆರ್ಗ್ಯಾನಿಕ್ ನಮ್ಮ ಫಾರ್ಮಲ್ಲಿ ನಾವು ಏನು ಬೆಳೆದಿದ್ದೀರೋ ಅದನ್ನೇ ನಾವು ಫೀಡ್ ಮಾಡಿ ಕೊಡ್ತಾ ಇದ್ದೀನಿ. ಅದಕ್ಕೆ ರಿಸಲ್ಟ್ ಚೆನ್ನಾಗಿ ಬರ್ತಿದೆ. ಮಿಲ್ಕ್ ಹೀಲ್ಡ್ ಜಾಸ್ತಿ ಆಗಿದೆ ಅದು ಕೊಡೋದ್ರಿಂದ. ಸಗಣಿ ಮೇಲೆ ಡೈರೆಕ್ಟ್ ಸನ್ಲೈಟ್ ಬಿದ್ದರೆ ಕಾರ್ಬನ್ ಹೊಟ್ಟೋಗುತ್ತೆ ಇದ್ರೊಳಗಡೆ. ಸೊ ಇದ್ರ ವ್ಯಾಲ್ಯೂ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗಾಗಿ ಇದು ಒಳಗಡೆನೆ ಹಾಕಿ ಅದ್ರ ಮಗಳೇ ಅದು. ಇದು ಆಲ್ಮೋಸ್ಟ್ ನನಗೆ ಒಂದು 4 ಕರು ಕೊಟ್ಟಿದೆ. ಈಗ ಮತ್ತೆ ಪ್ರೆಗ್ನೆಂಟ್ ಆಗಿದೆ. ಹಾಲು ಕೂಡ ಅಷ್ಟೇ ಕೊಡ್ತಿದೆ ಈ ಎಮ್ಮೆ.
ಓಕೆ.
ನನಗೆ ಒಂದು ಟೈಮ್ಗೆ ಏನಿಲ್ಲ ಅಂದ್ರೂ ನನಗೆ ಒಂದು 6 to 7 litres ಹಾಲು ಕೊಡ್ತಾಳೆ ಕರು ಬಿಟ್ಟು. ಹಾಲು ಪ್ರೈಸ್ ನನಗೆ ಅಷ್ಟು ಸಿಗ್ತಿಲ್ಲ, ಫುಲ್ ಮೇಂಟೆನೆನ್ಸ್ ಮಾಡೋದಕ್ಕೆ ಅಷ್ಟು KMF ಕಡೆಯಿಂದ ಸಿಗ್ತಿಲ್ಲ. ಹಾಗಾಗಿ ಸ್ವಲ್ಪ ಹಾಲು KMF ಕೊಡ್ತಾ ಇದ್ದೀನಿ. ಇನ್ಸೂರೆನ್ಸ್ ಕೊಟ್ಟು ಮಾಡಿದ್ದಾರೆ, ಡಾಕ್ಟರ್ ಫೆಸಿಲಿಟೀಸ್ ಕೊಡ್ತಿದ್ದಾರೆ ಅನ್ನೋದು ಒಂದು ಕಾರಣಕ್ಕೋಸ್ಕರ. ಫಾರ್ಮಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ ನಾನು. 5 ಲೇಯರ್ ಮಾಡಲ್ಸ್, ಸುಭಾಷ್ ಪಾಳೇಕರ್ ಅವ್ರದ್ದು ಲೇಯರ್ ಮಾಡಲ್ಸ್ ಕೂಡ ಇದೆ. ಬನಾನಾ ಇದೆ ತೋಟದಲ್ಲಿ, ಪಪ್ಪಾಯ ಇದೆ, ನುಗ್ಗೆ, ಕರಿಬೇವು, ಅವಕ್ಯಾಡೋ ಎಲ್ಲ 5 ಲೇಯರ್ ಮಾಡಲಲ್ಲಿ ಇದು ಮಾಡಿದೆ. ಸರಿಕಲ್ಚರ್, ರೇಷ್ಮೆ ಮಾಡ್ತೀರಿ, ಕುರಿ ಇದೆ, ಕುರಿ ಸಾಕಣೆ. ಸೊ ನನಗೆ ಕಷ್ಟ ಅನ್ನಿಸ್ತಿಲ್ಲ, ಹಸು ಮೇಂಟೆನೆನ್ಸು ಫ್ರೀ ಆರಾಮಾಗಿ ಹೋಗ್ತಿದೆ. ಮಿಲ್ಕು ಅಷ್ಟೇ, ಮಿಲ್ಕ್ 150 ತನಕ ಸೇಲ್ ಮಾಡ್ತಾ ಇದ್ದೀನಿ ಪರ್ ಲೀಟರ್.
ಓಕೆ. ಸ್ಟಾರ್ಟಿಂಗಲ್ಲಿ ನಿಮಗೆ ಬ್ರೀಡಲ್ಲಿ ಮೋಸ ಹೋಗಿ ಬಿಟ್ಟರೆ ಅದಾದಮೇಲೆ?
ಹೌದು, ಸ್ಟಾರ್ಟಿಂಗಲ್ಲಿ ತುಂಬ, ಯಾಕಂದರೆ ಎಲ್ಲರೂ ಅಷ್ಟೇ, ನಾ ಆಬ್ವಿಯಸ್ ಆಗಿ ಅವರಿಗೆ ಇಷ್ಟ. ನಮಗೆ ಒಳ್ಳೆ ಹಸು ಹಾಲು ಕೊಡ್ತಿದೆ ಅಂದರೆ ನನಗೂ ಕೊಡೋದಕ್ಕೆ ಮನಸ್ಸಿರೋದಿಲ್ಲ. ಇದು ಹಾಲು ಕೊಡುತ್ತಪ್ಪ, ನನಗೆ ಇದರಿಂದ ಲಾಭ ಬರುತ್ತೆ ಅಂತ. ಯಾವ್ದು ನನಗೆ ಬೇಡವೋ, ಅದು ಯಾವುದು ಗಬ್ಬ ಕಟ್ತಿಲ್ವೋ ಅದನ್ನು ಸರಿ ಇದ್ರೆ ಕೊಟ್ಬಿಡೋಣ, ದುಡ್ಡು ಬರುತ್ತೆ ಅಂತ ಯೋಚನೆ ಮಾಡೋರೇ ತುಂಬ.
ಹ್ಞೂ.
ಸೊ ಹಾಗಾಗಿ ನನಗೆ ಸ್ವಲ್ಪ ಹಸು ನೋಡಿ, ಇದು ಗಿರ್ರು ಇಲ್ಲಿದೆ, ಕಣ್ ಕಾಣ್ತಿರ್ಲಿಲ್ಲ ನನಗೆ ಕೊಟ್ಟರು ಸ್ಟಾರ್ಟಿಂಗಲ್ಲಿ.
ಹಾಂ ಹಾಂ ಹಾಂ.
ಪ್ರೆಗ್ನೆಂಟ್ ಇರಲಿ ಹೀಫರು, ಅದಕ್ಕೆ ಕಣ್ಣೇ ಕಾಣ್ತಿಲ್ಲ. ಸೊ ಅವ್ರಿಗೆ ಬೇಡ ಇದು ಕೊಟ್ಬಿಟ್ಟಿದ್ದಾರೆ, ಕಾಣ್ತಿಲ್ಲ ಇದು.
ಎರಡು ಕಣ್ಣು.
ಇಲ್ಲ, ಅದೊಂದನ್ನು ಮಾತ್ರ ಕಟ್ ಹಾಕಿರ್ತೀನಿ ನೋಡಿ, ಅದೊಂದು ಹಿಂಸೆ ನನಗೊಂದೊಂದು ಕೊಟ್ರೂ ಅದು ಇದಾಗುತ್ತೆ ಅನ್ನೋದಕ್ಕೆ ಎರಡು ಕಣ್ಣು ಕಾಣ್ತಿಲ್ಲ ಅದಕ್ಕೆ.
ಹಾಂ ಹಾಂ ಹಾಂ. ಅಂದರೆ ಈಗ ಪ್ರೆಸೆಂಟ್ಲಿ ಇದು ಹಾಲು ಕೊಡ್ತಿದೆ.
ಹಾಲು ಕೊಡ್ತಿದೆ, ಪ್ರೆಗ್ನೆಂಟ್ ಆಗಿದೆ ಇದು. ಎರಡು ಕರು ಕೊಡ್ತು. ಇದ್ರ ಮಗನೇ ಅಲ್ಲಿ ರುಕ್ಮಣ್ ಅಂತ, ರುಕ್ಮಣ್ಣ ತಂದೆ ಅವ್ರದ್ದು ಬ್ರೀಡ್ ಬಂದಿದೆ ಅದು.
ಹ್ಞೂ ಹ್ಞೂ.
ಓಕೆ.
ಫಸ್ಟು ಗಂಡ್ಕರು ಅದು ಇದ್ರ ಕಡೆಯಿಂದನೇ ತರಿಸಿ ನಾನು ಇದು ಕೊಟ್ಟಿದ್ದಿದ್ದು, ಇನ್ಸಿಮಿನೇಟ್ ಮಾಡಿಸಿದ್ದು. ಒಳ್ಳೆ ಬುಲ್ಲಾಗಿ ರೆಡಿ ಆಗ್ತಿದೆ ಅದು. ಸ್ಟಾರ್ಟ್ ಮಾಡಿದೆ ಕ್ರಾಸಿಂಗ್ ಎಲ್ಲ, ಮೀಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದೆ ಅದು.
ಓಕೆ.
ಆಲ್ರೆಡಿ ಅದ್ರದ್ದೊಂದು 2 ಕರು ಬರ್ತಿದೆ. ಅದಕ್ಕೆ ಬರಲಿಲ್ಲ, ಅದಕ್ಕೆ ಕಣ್ಣೆಲ್ಲ ಚೆನ್ನಾಗಿ ಕಾಣುತ್ತೆ, ಅದು ಆರಾಮಿದೆ.
ಹ್ಞೂ ಹ್ಞೂ.
ಬುಲ್ ನಮ್ಮ ನೋಡಿ, ಬುಲ್ಲು ಎಷ್ಟು ಮುದ್ದು ಅಂತಂದರೆ, ಬುಲ್ ಅಂದರೆ ಅಷ್ಟು ರ್ಯಾಶ್ ಆಗಿರುತ್ತೆ ನೋಡಿ. ಕಟ್ಟು ಹಾಕೋದು ಇಲ್ಲ, ನಾವು ಒಂದು ಮುಗ್ದಾರ ಹಾಕಲಿಲ್ಲ, ಏನೂ ಇಲ್ಲ, ಅಷ್ಟು ಕೂಲಾಗಿರ್ತಾನೆ ಎಲ್ಲರ ಹತ್ರನೂ ಅಷ್ಟೇ.
ಹಾಂ ಹಾಂ.
ಇದು NDDB ಕಡೆಯಿಂದ ಬಂದಿದ್ದು. ಇದು ಆಲ್ಮೋಸ್ಟ್ 3 years ಆಗಿದೆ ಇವನಿಗೆ.
ಹ್ಞೂ ಹ್ಞೂ
ಗುಲಾಬ್ ಅಂತ ಅವರೇ ಹೆಸರಿಟ್ಟಿದ್ರು.
ಹ್ಞೂ.
ಸೊ ಅಲ್ಲೇ ತೊಗೊಂಬಂದೆ ನಾನು. ರಾಜಸ್ಥಾನ್ಗೆ ಹೋಗಿ ನನ್ನ ತಮ್ಮ ನಾನು ಅವನಿಗೆ ಇಷ್ಟಪಟ್ಟು ಒಂದು ಹಸು, ಅದು ಪ್ರೆಗ್ನೆಂಟೇ ಆಗ್ತಿರ್ಲಿಲ್ಲ, ಪ್ರೆಗ್ನೆಂಟ್ ಆಗಲಿಲ್ಲ, ಅದು ಅದ್ರ ಹಾಲು ಅದೇ ಕುಡಿತಿತ್ತು.
ಹಾಂ.
ಸೊ ಅವ್ನಿಗೆ ಇಷ್ಟಪಟ್ಟು ತೊಗೊಂಬಂದ ಇದ್ರ ಜೊತೆ ಅವ್ರ ಹತ್ರ.
ಓಕೆ.
ಅದು ಹಸು ಇಲ್ಲಿ ಬಂದಮೇಲೆ 2 ಕರು ಕೊಡ್ತು ನಮಗೆ.
ಅಂದರೆ ಫಸ್ಟ್ ಬುಲ್ಲು ಇದೆ ನೀವು ತಗೊಂಡು?
ಏನೇ ಇದೇ ಬುಲ್, ಇದ್ರದ್ದೇ ಬ್ರೀಡ್ ನಮ್ಗೆ ಬರ್ತಿದೆ ಎಲ್ಲನೂ, ಕರುಗಳೆಲ್ಲನೂ. ಇದು ನ್ಯಾಷನಲ್ ಡೈರಿ ಡೆವಲಪ್ಮೆಂಟಿಂದ ಸರ್ಟಿಫೈಡ್ ಆಗಿದೆ ಈ ಬುಲ್.
ಓಕೆ. ಅಂದರೆ ಎಲ್ಲ ಹಸುನೂ ಇದರಲ್ಲೇ ಕ್ರಾಸಿಂಗ್ ಮಾಡ್ತೀರಾ ಅಥವಾ ಪ್ರೆಸೆಂಟ್ಲಿ ಎಲ್ಲ ಹಸುಗಳು
ಏನು ಹೇಳಿ? ಹಾಂ, ಇದು ಅಂದರೆ ಇದು ಕರುಗಳಿಗೆ ನಾನು ಇದ್ರ ಮಾಡೋಕ್ಕಾಗೋದಿಲ್ಲ.
ಇದು ಕರುಗಳಿಗೆ ಮಾಡೋದು?
ಸೊ ಆಗ ನಾನು ಚೇಂಜ್ ಮಾಡಬೇಕಾಗುತ್ತೆ. ಇಲ್ಲಿರೋ ಪ್ರೆಗ್ನೆಂಟು ದೊಡ್ಡ ದೊಡ್ಡ ಹಸುಗಳಿಗೆಲ್ಲ ನಾನು ಕ್ರಾಸಿಂಗ್ ಆರಾಮಾಗಿ ಇದೊಂದೇ ಸಾಕು ನನಗೆ ಬುಲ್, ಇದೊಂದೇ ಬುಲ್ಲಲ್ಲಿ.
ಬುಲ್ ಮೇಂಟೆನೆನ್ಸ್ ಈಸಿನಾ ಅಥವಾ ಕಷ್ಟನಾ ಮೇಡಮ್?
ಏನು ಹೇಳಿ?
ಬುಲ್ ಹಾಂ, ಸೇಮ್.
ಬುಲ್ ಅಂತ ಇಲ್ಲ, ಸೇಮ್. ಅವುಗಳಿಗೆ ಏನು ಫೀಡ್ ಕೊಡ್ತೀನಿ ಇವನಿಗೂ ಅದೇ ಕೊಡ್ತೀನಿ ಮೇವು.
ಹಾಂ.
ಅವನಿಗೂ ಆರಾಮಾಗಿ ಫ್ರೆಂಡ್ಲಿಯಾಗಿರ್ತಾನೆ, ಒಂದು ಗಲಾಟೆ ಮಾಡೋದಿಲ್ಲ, ಒಬ್ರಿಗೊಂದು ಹಾನಿ ಮಾಡೋದಿಲ್ಲ, ಏನಿಲ್ಲ.
ಹ್ಞೂ
ಫೀಚರ್ಸು ಸ್ಟ್ರಕ್ಚರ್ ನೋಡಿ ನಿಮ್ಗೆ ಗೊತ್ತಾಗೋ. ಇದರಲ್ಲೇ ಹೇಳೋದು ಪ್ಯೂರ್ ಬ್ರೀಡ್ ಅಂತ, Pure Sahiwal breed.
ಹ್ಞೂ ಹ್ಞೂ ಹ್ಞೂ.
Hump, navel, ಆ ಡ್ಯೂಲಪ್ ನೋಡಿ ಅದು ಹೇಗಿದೆ ಅಂತ, ಅದು ಡ್ಯೂಲಪ್.
ಈಗ ಪ್ಯೂರ್
ಹಾಂ, ಇದ್ರದ್ದು ಕರುಗಳು ಬರ್ತಿದೆ, ಪ್ಯೂರ್ ಬರ್ತಿದೆ ನನಗೆ. ಇದು ರಾಟಿ ಬ್ರೀಡ್, ಇದು ಬಂದು ರಾಟಿ. ಇದು ಹಾಲು ತುಂಬ ಚೆನ್ನಾಗಿ ಕೊಡುತ್ತೆ, ಇವಳು ಹಾಲು ಕೊಡೆ ಕರಿತಾಳೆ. ಸೇಮ್ ಪ್ರೆಗ್ನೆಂಟ್ 7 9 months 7 months ತನಕ ಕೊಡ್ತಾರೆ ಹಾಲು ಇವಳು.
ಇದು ಎರಡು ಕಲರ್ ಇದೆಯಲ್ಲ ಮೇಡಮ್,
ಹೌದು, ರಾಟಿ ರಾಟಿ ಅಲ್ವಾ, ಸೊ ಹಾಗಾಗಿ ಶಾಯ್ವಲ್ಲು ಒಂದೇ ಕಲರ್ ಬರುತ್ತೆ ನಿಮಗೆ, ಪ್ಯೂರ್ ಬ್ಲ್ಯಾಕ್ ಬರುತ್ತೆ ಇಲ್ಲ ಶಾಯ್ವಲಲ್ಲಿ, ಇಲ್ಲ ಫುಲ್ ಇದೇ ಕಲರ್ ಬರುತ್ತೆ ಬ್ರೌನ್.
ಇದು ರಾಜಸ್ಥಾನ್ ಬ್ರೀಡನಾ ಅಥವಾ?
ಹಾಂ, ಎಲ್ಲ ರಾಜಸ್ಥಾನ್ ಬ್ರೀಡೇನೆ. ಅದು ಕಿಲಾರಿ ನಮ್ಮ ಕರ್ನಾಟಕ ಬ್ರೀಡ್ ಕೊನೆಯಲ್ಲಿ ಇದೆಯಲ್ವಾ, ಅದು ಇಷ್ಟಪಟ್ಟು ಅದೊಂದು ತೋರಿಸ್ಕೊಂಬಿಡ.
ಹಾಂ.
ಅದ್ರ ಮಗನೇ ಒಳಗಡೆ ಇದ್ದಾನೆ.
ಓಕೆ.
ಅದು ಹಳ್ಳಿ ಕಾರ್ ಕೊಡ್ತಿದ್ದಿದ್ದು, ಅದು ರೆಡಿ ಆಗ್ತಿದೆ. ಅದು ಬುಲ್ಲೆ ರೆಡಿ ಮಾಡ್ತಾ ಇದ್ದೀನಿ, ಅದು ರೆಡಿ ಆಗ್ತಿದೆ.
ಹ್ಞೂ ಹ್ಞೂ
ಇದು ರಾಟಿ ಬ್ರೀಡೆ, ರಾಟಿ, ಇದು ರಾಟಿ, ಇದು ರಾಟಿ.
ಇನ್ನು ಇದು ಬಂದ್ಬಿಟ್ಟು ಸೇಮು ರಾಟಿ. ನಾಟಿ ಹಸುವಲ್ಲಿ ಒಂದು ಕಾಪ್ ತೊಗೋಬೋದಾ ಮೇಡಮ್ ವರ್ಷಕ್ಕೆ?
ಹಾಂ, ತೊಗೊಬೋದು ಖಂಡಿತ. ಸಾಕೋದಕ್ಕೆ ತುಂಬ ಕೇಳ್ತಿದ್ದಾರೆ ಹೊರ್ಗಡೆ ಎಲ್ಲನೂ.
ಹ್ಞೂ
ಒಂದು ಕರು ಕೊಡಿ, ಕರು ಕೊಡಿ, ಬನ್ನಿ. ಎಷ್ಟು ಅಂದರೆ ಕರು ಅಂತಂದರೆ ನೋಡಿ, ಹಾಲು ಬಿಡೋ ತನಕ ನಾನು ಕೊಡೋದಿಲ್ಲ ಕರುಗಳು. ಆ ಸ್ಟೇಜಲ್ಲಿ ಬ್ರೀಡಿಂಗ್, ಯಾಕಂದರೆ ನಾನು ಒಳ್ಳೆ ಕೊಡಬೇಕು, ಒಳ್ಳೆ ಕರು ಕೊಡಬೇಕು, ಒಳ್ಳೆ ಹಸು ಕೊಡಬೇಕು, ಅವ್ರಿಗೂ ಒಳ್ಳೆ ಹಾಲಾಗಬೇಕು.
ಓಕೆ.
ಒಂದು ಹಸು ಇದ್ದರೆ ಅವರು ಏನಿಲ್ಲ 30 ಎಕರೆ, ಸುಭಾಷ್ ಪಾಳೇಕರ್ ಪ್ರಕಾರ 30 ಎಕರೆ ಜಮೀನು ಮಾಡ್ಬೋದು ರೈತರು, ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಬೋದು.
ಹೌದು.
ಸೊ ಕೆಮಿಕಲ್ ಫ್ರೀ ಆಗಿ. ಸೊ ಅದರಿಂದ ಒಳ್ಳೆ ಬ್ರೀಡ್ಸ್ ಕೊಡಬೇಕು ಅಂತ ಫಾರ್ಮರ್ಸ್ಗೆ ನಾನು ಪ್ರಯತ್ನ ಮಾಡ್ತಾಯಿದ್ದೆ.
ಈಗ ಒಂದು ವರ್ಷದ ಒಂದು ಕಾಫ್ ಅಂತ ಕೊಡುತ್ತಾ ಮೇಡಮ್? ಸರ್.
ಒಂದು ವರ್ಷದಲ್ಲಿ ಹಾಂ, 1 ಇಯರ್, ಪ್ರತಿ ವರ್ಷಕ್ಕೆ ಒಂದೊಂದು ಕಾಪ್ ಸಿಗುತ್ತೆ ನಿಮ್ಗೆ. ಒಂದೊಂದು ಹಸು ಪ್ರೆಗ್ನೆಂಟ್ ಆಗುತ್ತೆ, ಆಫ್ಟರ್ 3 ಮಂತ್ಸ್ ಪ್ರೆಗ್ನೆಂಟ್ ಆಗುತ್ತೆ ಅದು, ಮತ್ತೆ ಗಬ್ಬ ಕಟ್ಟುತ್ತೆ.
ಹಾಂ ಹ್ಞೂ
ಆಲ್ಮೋಸ್ಟ್ 1 ಇಯರ್ ಒಳಗಡೆ ನಿಮ್ಗೊಂದು ಕರು ಸಿಗುತ್ತೆ. ಪ್ರತಿ ದಿವಸನೂ ಆಲ್ಮೋಸ್ಟ್ ನನಗೆ ಮಾರ್ನಿಂಗ್ ಒಂದು 60 ಲೀಟರ್ಸು, ಈವ್ನಿಂಗ್ ಒಂದು 60 ಲೀಟರ್ಸ್ ಸಿಗುತ್ತೆ.
ಹ್ಞೂ
ಹಾಲು ಎಷ್ಟು ಸೇಲ್ ಆಗುತ್ತೆ, ಬಯರ್ಸ್ ಇದ್ದಾರೆ, ಇದ್ರ ಮುಂಚೆ ತೊಗೊಂಡು ಇರೋರು ಬಯರ್ಸ್ ನನ್ನಿಂದ ಇಲ್ಲಿ ಪರ್ಚೇಸ್ ಮಾಡ್ತಿದ್ದಾರೆ.
ಹ್ಞೂ
ಸ್ವಲ್ಪ ಗೌಶಾಲೆಗಳಲ್ಲವರು ಅವ್ರು ತೊಗೊಳ್ತಾರೆ. ಇನ್ನು ಉಳಿದಿದ್ದು ಓನ್ ಮಾರ್ಕೆಟಿಂಗ್ ನಾವು ಸ್ಟಾರ್ಟ್ ಮಾಡಿದ್ದೀರಿ. ಉಡಿ, ಮಾರತಳ್ಳಿ, ವೈಟ್ ಫೀಲ್ಡ್ ಈ ಕಡೆ ಎಲ್ಲನೂ ನಾವು ಸಪ್ಲೈ ಕೊಡ್ತಾ ಇದ್ದೀರಿ. ಆ್ಯಪ್ ಇದೆ ನಮ್ಮದು, ಕೃಷಿ ಡೈರಿ ಫಾರ್ಮ್ ಅಂತ.
ಹಾಂ ಹಾಂ
ಆ್ಯಪ್ ಡೌನ್ಲೋಡ್ ಮಾಡಿ ಯಾರಿಗೆ ಏನು ರಿಕ್ವೈರ್ಮೆಂಟ್ ಇದೆಯೋ, ವೆಜಿಟೇಬಲ್ಸ್ ಆಗಲಿ, ಫ್ರೂಟ್ಸ್ ಆಗಲಿ, ಮಿಲ್ಕು ಏನಾದರೂ ಇದ್ದರೆ, ನಾಟಿ ಕೋಳಿ ಇದೆ, ನಾಟಿ ಮೊಟ್ಟೆ ಎಲ್ಲ ನಾವು ಆ್ಯಪ್ ಮೂಲಕ ಕಳಿಸ್ಕೊಡ್ತೀವಿ ಕಸ್ಟಮರ್ಸ್ಗೆ.
ಹ್ಞೂ
ಡೆಲಿವರಿ ಬಾಯ್ಸ್ ಇದ್ದಾರೆ, ಸೊ ಅವ್ರು ಡೆಲಿವರಿ.
ಅಂದರೆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಡೆಲಿವರಿ
ಹಾಂ, ಎರಡು ಟೈಮು ಸಪ್ಲೈ ಇದೆ, ಮಾರ್ನಿಂಗ್ ಮತ್ತು ಈವ್ನಿಂಗ್. ಕರೆದಿದ್ದ ತಕ್ಷಣವೇ ಹಂಗೆ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀವಿ ನಾವು.
ಆಲ್.
ಅವ್ರು ಬ್ಯಾಂಗ್ಳೂರ್ ಹಾಕ್ತಿಲ್ಲ, ಸರ್ಟನ್ ಏರಿಯಾಸ್ ಅಂತ ಅಲ್ಲಿ ಲೊಕೇಟ್ ಮಾಡಿದ್ದೀನಿ ಆ್ಯಪಲ್ಲಿ, ಆ ಏರಿಯಾಸ್ ಮಾತ್ರ.
ಓಕೆ ಓಕೆ.
Ghee all over Bangalore, full Bangalore and India, all outside ಕೂಡ ಕಳಿಸ್ಕೊಡ್ತಾ ಇದ್ದೀನಿ ನಾನು ಗೀ ಎಲ್ಲ.
ಹ್ಞೂ
ನಾನು
ಓಕೆ.
ಟ್ರೆಡಿಷ್ನಲ್ ವೇ ಆಗೇ ಗೀ ಮಾಡ್ತಾ ಇದ್ದೀರಿ. ಪಾಟಲ್ಲೇ ಮಡಿಕೆಯಲ್ಲೇ ಕಾಯಿಸಿ ಅದರೊಳಗಡೆನೆ ಮೊಸರು ತೆಗೆದು ಮಡಿಕೆಯಲ್ಲೇ ತೆಗಿತಿದ್ದೀರಿ ಬೆಣ್ಣೆ ಎಲ್ಲ ನಾನು.
ಹ್ಞೂ
ಇದು ಲೋಕಲಲ್ಲೇ ತರಿಸ್ತೀನಿ ನಾನು.
ಹ್ಞೂ
ಇದು ಬೂಸ ಕೊಡ್ತೀನಿ ನಾನು, ಇದು ಫೈನ್ ಬೂಸ, ಬೂಸ ಕೊಡ್ತೀನಿ. ಇದು molasses free, urea and molasses free feed ಇದು.
ಹ್ಞೂ
ಸೊ ಇದನ್ನು ಕೊಡ್ತೀನಿ. ಇದ್ರ ಜೊತೆಗೆ ನಾನು ಇದರಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ, ಸೊ ನಾನೇ ಸ್ಟಾರ್ಟ್ ಮಾಡಬೇಕಂತಿದ್ದೀನಿ. ಸೊ ಇವಾಗ ಈಗ ಒಂದು 3 ಇಂಗ್ರೀಡಿಯೆಂಟ್ಸ್ ಹಾಕಿ ಕೊಡ್ತಾ ಇದ್ದೀನಿ.
ಹ್ಞೂ
ಅದನ್ನು ಬಾಯ್ಲ್ ಮಾಡಿ ಕೊಡಿಸ್ತಾ ಇದ್ದೀನಿ ಹಸುಗಳಿಗೆ.
ಓಕೆ.
ಮಾರ್ನಿಂಗ್ ಒಂದು ಟೈಮ್ ಕೊಡಿಸ್ತೀನಿ, ಅದು ಈವ್ನಿಂಗ್ ಬಾಯ್ಲ್ ಮಾಡಿ ಇಟ್ಬಿಡ್ತೀನಿ. ಲೇಬರ್ಸ್ ಇದ್ದಾರೆ, ಮಾಡ್ತಾರೆ. ಮಾರ್ನಿಂಗ್ ಅದನ್ನು ಹಸುಗಳಿಗೆ ಕೊಡ್ತಾರೆ. ಸೊ ಅದು ಕೊಡ್ತಾ ಇದ್ದಾಗಿಂದ ಮಿಲ್ಕ್ ಹೀಲ್ಡು ಜಾಸ್ತಿ ಆಗಿದೆ ನನಗೆ.
ಹ್ಞೂ
ಆರೋಗ್ಯವಾಗಿದೆ ಹಸುಗಳು, ನೀವು ನೋಡ್ಬೋದು. ಯಾವುದು ಅಷ್ಟೇ ಒಂದಕ್ಕೂ ಬೇರೆ ಕಡೆ ಎಲ್ಲ ಹೊರಗಡೆ ನೀವು ನೋಡಿದ್ರೆ ಕಾಣುತ್ತೆ, ಮೂಳೆಗಳೆಲ್ಲ ಕಾಣುತ್ತೆ. ನಮ್ಮ ಹಸುಗಳಲ್ಲಿ ಒಂದಕ್ಕೆ ಅಟ್ಲೀಸ್ಟ್ ನೀವು ನೋಡಿ ಚೆಕ್ ಮಾಡಿ ನೋಡಿ, ಯಾವುದಕ್ಕೂ ಅಷ್ಟೇ ಒಂದು ಮೂಳೆ ಕೂಡ ಕಾಣ್ತಿಲ್ಲ ನಿಮಗೆ.
ಹೌದು ಹೌದು.
ಆ ರೀತಿ ಮೇಂಟೈನ್ ಮಾಡ್ಕೊಂಡಿದ್ದೀನಿ ನಮ್ಮ ಹಸುಗಳಿಗೆ.
ಎಷ್ಟು ಟೈಮ್ ಕೊಡ್ತೀರಾ ಮೇಡಮ್ ಫೀಡು?
ಇದು 2 ಟೈಮ್ ಕೊಡ್ತೀನಿ, ಮಾರ್ನಿಂಗ್ ಒಂದು ಈವ್ನಿಂಗ್ ಒಂದು. ನ್ಯಾಚುರಲ್ದು ನಾನು ಇಲ್ಲಿ ಸ್ಟಾರ್ಟ್ ಮಾಡಿರೋದು ಈಗ ಒಂದು 3-4 ಮಂತ್ಸಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದನ್ನು 1 ಟೈಮ್ ಕೊಡ್ತಾ ಇದ್ದೀನಿ. ಅದನ್ನು ರಿಸಲ್ಟ್ಸ್ ನೋಡೋಣ, ಅದಕ್ಕೆ ಜೀರ್ಣಶಕ್ತಿ ಆಗುತ್ತಾ ಅದಕ್ಕೆ ಅನ್ನೋದನ್ನ ಆರ್ಗ್ಯಾನಿಕ್ ನಮ್ಮ ಫಾರ್ಮಲ್ಲಿ ನಾವು ಏನು ಬೆಳೆದಿದ್ದೀರೋ ಅದನ್ನೇ ನಾವು ಫೀಡ್ ಮಾಡಿ ಕೊಡ್ತಾ ಇದ್ದೀನಿ. ಅದಕ್ಕೆ ರಿಸಲ್ಟ್ ಚೆನ್ನಾಗಿ ಬರ್ತಿದೆ. ಮಿಲ್ಕ್ ಹೀಲ್ಡ್ ಜಾಸ್ತಿ ಆಗಿದೆ ಅದು ಕೊಡೋದ್ರಿಂದ, ಹೆಲ್ತಿಯಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ಇನ್ನೊಂದು
ಇದರಲ್ಲಿ ಬೂಸಾ ಜೊತೆಗೆ ಇನ್ನೇನೇನು ಮಿಕ್ಸ್?
ಹಿಂಡಿ ಇದೆ, ಹಿಂಡಿ ಮಿಕ್ಸ್ ಆಗಿದೆ ಇದರಲ್ಲಿ ಫೀಡಲ್ಲಿ.
ಹಿಂಡಿ. ಓಕೆ.
ಬೂಸಾ ಹಿಂಡಿ ಇಂಗ್ರೀಡಿಯೆಂಟ್ಸ್ ಅವ್ರು ಕೊಡೋದಿಲ್ಲಲ್ಲ ಫಾರ್ಮುಲಾ, ಅವ್ರು ಏನೇನು ಮಿಕ್ಸ್ ಮಾಡಿರ್ತಾರೆ. ಇದು ತಮಿಳ್ನಾಡಿಂದ ತರಿಸ್ತಾ ಇದ್ದೀನಿ ನಾನು.
ಹೌದು. ಹಾಂ.
ಸೊ ಅದನ್ನು ಇವ್ರು ಏನು ಮಿಕ್ಸ್ ಮಾಡಿರ್ತಾರೆ ಅಂತ ಗೊತ್ತಿಲ್ಲ. ಅವ್ರದ್ದು ಸರ್ಟಿಫೈಡು ಎಲ್ಲ ಕೊಟ್ಟಿದ್ದಾರೆ ನನಗೆ ಆಲ್ರೆಡಿ, ರಿಪೋರ್ಟ್ಸ್, ಲ್ಯಾಬ್ ರಿಪೋರ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ ನನಗೆ. ಸೊ ಆ ಟ್ರಸ್ಟ್ ಮೇಲೆ ಯೂಸ್ ಮಾಡ್ತಿದ್ದೀನಿ. ಆದರೂ ಇನ್ನೂ ಇಲ್ಲ, ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನಾವೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಬಟ್ ಕೊಟ್ಟ ಮೇಲಿಂದ ಈಲ್ಡಂತೂ ಚೆನ್ನಾಗಿದೆ.
ಹಾಂ, ಇದೇನು ಪ್ರಾಬ್ಲಮ್ ಇಲ್ಲ, ಹೆಲ್ತ್ ಇಶ್ಯೂಸ್ ಆಗಲಿ ಏನು ಹಾಲಲ್ಲಾಗಿ ಏನೂ ಇಲ್ಲ, ಇಲ್ಲ ಗುಡ್ ಕ್ವಾಲಿಟಿ ಮಿಲ್ಕ್ ಬರ್ತದೆ. ಹಾಂ, ಬೂಸ ಕೊಡ್ತೇನೆ, ಬೂಸ ಮತ್ತು ಈ ಫೀಡ್ ಕೊಡ್ತೇನೆ.
ಬೂಸ. ಓಕೆ. ಒಂದು ಹಸುಗೆ ಅರೌಂಡ್ ಒಂದು 5 to 10 K.
Milk according to ಯಾವ ರೀತಿ ಹಾಲು ಕೊಡುತ್ತೋ ಆ ರೀತಿ. ಒಂದು ಹಾಲು ಕೊಡೋದಕ್ಕೆ 1 ಲೀಟರ್ಗೆ ಹಾಫ್ kg ಹಾಕಿ ಕೊಡಿಸ್ತಾ ಇದ್ದೀನಿ. ಇವುಗಳಿಗೆ ಹಾಫ್ kg ಕೊಡ್ತೀನಿ.
ಹಾಂ.
ಬಾಡಿ ವೆಯ್ಟಿಗೆ ಅಂದ್ಬಿಟ್ಟು ಹಾಫ್ kg 1 kilo ಕೊಡ್ತೀನಿ. 1 ಲೀಟರ್ ಮಿಲ್ಕಿಂಗ್ ಕಾವ್ಗೆ 1 kg ಅಷ್ಟು ಫೀಡ್ ಕೊಡಿಸ್ತೀನಿ. ಬ್ಲ್ಯಾಕ್ ಅದು ಶಾಯ್ವಾಲಲ್ಲಿ ಇದೆ, ಸಾಹಿವಾಲ್ ಇದೆ ನೋಡಿ, ಪ್ಯೂರ್ ಬ್ರೀಡು ರಾಜಸ್ಥಾನದಲ್ಲಿ ಅವ್ರ ಜೊತೆ ತಂದಿದ್ದು.
ಸಾಹಿವಾಲ್.
ನಮ್ಮ ಬುಲ್ ಜೊತೆ ಇದನ್ನು ತೊಗೊಂಬಂದೆ.
ಹಾಂ ಹಾಂ. ಓಕೆ.
ಅದು ಒಳ್ಳೆ ಬ್ರೀಡ್ ಇದೆ. ಅದು ಮಿಲ್ಕ್ ಹೀಲ್ಡು ಹೇಳಿದ್ದು 14 ಲೀಟರ್ಸ್ ತನಕ ಕೊಡುತ್ತೆ per day.
ಹ್ಞೂ ಹ್ಞೂ. Per day 14 litres.
14 litres ಬರುತ್ತೆ, 7 ಲೀಟರ್ಸ್ ಕೊಡುತ್ತೆ ಒನ್ Time.
Okay. ಅಂದರೆ ಹೈಯೆಸ್ಟ್ ಅದು ಓಕೆ.
ಹಾಂ, ಹೈಯೆಸ್ಟ್ ಮಿಲ್ಕಿಂಗ್ ಇದೆ. ಬ್ರೀಡ್ ಚೆನ್ನಾಗಿದೆ ಅವಳು. ಆಗ ಸ್ವಲ್ಪ ಎಲ್ಲ ಕ್ರಾಸ್ ಬ್ರೀಡ್ಸೇ ನನಗೆ ಆಲ್ಮೋಸ್ಟ್ ತುಂಬ ಕಳಿಸ್ಬಿಟ್ರು ನನಗೆ.
ಹಾಂ.
ಸೊ ಇಲ್ಲಿ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ಒಳ್ಳೆ ಬುಲ್ಲಿಟ್ಟು ಕ್ರಾಸಿಂಗ್ ಎಲ್ಲ ನಾನು ಮಾಡಿ ನಾನೇ ತೊಗೊಂಬಂದು ಅಲ್ಲಿ ಹೋಗಿ, ನಾನು ನನ್ನ ಬ್ರದರ್ ಹೋಗಿ ಬುಲ್ ಸೆಲೆಕ್ಟ್ ಮಾಡಿ ಅಲ್ಲೇ ಸರ್ಟಿಫೈಡೇನೆ ಅದೆಲ್ಲ ಬರ್ತ್ ಫುಲ್ ಡೀಟೇಲ್ಸ್ ಕೊಟ್ಟರು ಅವರು.
ಓಕೆ.
ಅಲ್ಲಿ ತೊಗೊಂಬಂದು ನಾವು ಬ್ರೀಡಿಂಗ್ ಸೆಂಟರ್ ಅಂತ.
ಈಗ ನಾಟಿ ಹಸು ಯಾವ್ದು ತೊಗೋಬೇಕು ಅಂದರೆ ಈ ಥರ ಹೊರಗಡೆಯಿಂದ ತೊಗೋಬೇಕಾದ್ರೆ?
ಹೌದು, ಹೊರ್ಗಡೆ ಅಂತಂದರೆ ನಮಗೆ ಗೊತ್ತಾಗೋದಿಲ್ಲ. ಹಸು ನೋಡಿದ ತಕ್ಷಣ ನಮಗೆ ಅದು ಏನು ಕಾಯಿಲೆ, ಇವು ಹುಷಾರಿದೆಯೋ, ಚೆನ್ನಾಗಿ ಹಾಲು ಕೊಡುತ್ತೋ ಏನೂ ಗೊತ್ತಾಗೋದಿಲ್ಲ.
ಹೌದು. ಹ್ಞೂ
ಮಿಲ್ಕಿಂಗ್ ಅಂತ ಹೇಳ್ತಾರೆ. ನಾವು ಎಲ್ಲ ಥರ ಟ್ರೈ ಮಾಡಿಬಿಟ್ರಿ ನಾನು ಬ್ರದರು. ಫಸ್ಟ್ ಬ್ಯಾಚಲ್ಲೆಲ್ಲ ಪ್ರೆಗ್ನೆನ್ಸ್ ತಂದ್ರಿ, ಹೀಫರ್ಸ್ ತಂದ್ರಿ. ನೆಕ್ಸ್ಟು ಓಕೆ ಮಿಲ್ಕಿಂಗ್ ಕೌಸ್ ತೊಗೊಂಬಂದು ನಮ್ಮ ಕಣ್ಮುಂದೆ ಕರೀತಾರೆ ಹಾಲು, ಹಾಲು ಕರೆದು ಕರು ಜೊತೆ ತೊಗೊಂಬಂದ್ರಿ.
ಹ್ಞೂ
ಆ ರೀತಿ ಕೂಡ ಟ್ರೈ ಮಾಡಿದ್ರಿ.
ಹ್ಞೂ.
ಎಲ್ಲ ವರ್ಕೌಟ್. ಅವ್ರು ತೋರಿಸೋದೊಂದು, ನಮಗೆ ಸಿಗೋದೇ ಬೇರೆ.
ಓಕೆ. ಹಾಂ ಹಾಂ ಹಾಂ
ಇಲ್ಲಿಗೆ ಬಂದಮೇಲೆ ಹೇಳಿದ್ರೆ ವೆದರ್ ಚೇಂಜ್ ಆಗಿದೆ ನಿಮಗೆ, ಸೊ ಹಾಗಾಗಿ ಮಿಲ್ಕ್ ಹೀಲ್ಡ್ ಕಮ್ಮಿ ಆಗಿದೆ ಹೇಳ್ತಾರೆ.
ಹಾಂ.
ಅವ್ರು ಅಲ್ಲಿ ಕೇಳಿದ್ರೆ ಎರಡೆರಡು ಬಕೆಟ್ ಹಾಲು ಕರೆದು ತೋರಿಸ್ತಾರೆ ನಮಗೆ.
ಹ್ಞೂ ಹ್ಞೂ
ಅಲ್ಲಿ ಹೋದಾಗ ನೋಡಿ ಇದು ಮಿಲ್ಕಿಂಗ್ ಕೌಸ್ ಅಂತಾನೆ ಒಂದು ಬ್ಯಾಚ್ ಹೋಗಿ ಸ್ವಂತ ನೋಡಿದಾಗ ನಾವೇನೆ ನಮ್ಮ ಮುಂದೆನೇ ಹಾಲು ಕರೆದು ತೋರಿಸಿದ್ರು.
ಹ್ಞೂ
ಸೊ ಆಟೋಮೆಟಿಕ್ ಇಲ್ಲಿ ತಂದಿದ್ದು ಕೂಡಲೇ ಎಲ್ಲ ಡೌನ್, ಹಾಲು ಕೊಡ್ತಿರ್ಲಿಲ್ಲ, ವೆದರು ಸೆಟ್ ಆಗ್ತಿಲ್ಲ, ಫೀಡು ಎಲ್ಲನೂ. ಸೊ ಸ್ಟಾಪ್ ಮಾಡಿದ್ರೆ ತರಿಸೋದು, ಇಲ್ಲೇ ಸ್ಟಾರ್ಟ್ ಮಾಡಿದೆ ಬ್ರೀಡಿಂಗ್.
ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದೆ ಮೇಡಮ್ ಪರ್ಚೇಸ್ ಮಾಡೋದು?
ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ನಲ್ಲ, ಶೆಡ್ಡು ಇದೆಲ್ಲನೂ 1 CR ತನಕ ನಮಗೆ ಖರ್ಚಾಯಿತು.
ಓಕೆ.
ಮೇವುಗಳಿಗೆ ಎಲ್ಲನೂ, ಫೀಡ್ ಫಾಡರ್ ಮ್ಯಾನೇಜ್ಮೆಂಟು ಎಲ್ಲನೂ ಮಾಡೋದಕ್ಕೆ ನನಗೆ ಅಷ್ಟು ಖರ್ಚಾಯಿತು.
ಈಗ ಅಲ್ಲಿ ಹೊರಗಡೆ ಹೋಗಿ ನೀವು ಬೈ ಮಾಡಿದಾಗ ರೇಟ್ಸ್ ಎಲ್ಲ ಯಾವ ಥರ ಇದೆ ಪ್ರೈಸು?
ಆ ಪ್ರೈಸು ನಮಗೆ ಅಲ್ಲಿಂದ ಕಮ್ಮಿನೇ ಸಿಗುತ್ತೆ ನಮಗೆ, 45,000 to 50,000, 60,000 ಒಳಗಡೆನೆ ನಮ್ಗೆ ಹಸುಗಳು ಸಿಗುತ್ತೆ. ಟ್ರಾನ್ಸ್ಪೋರ್ಟೇಷನ್ ನಮಗೆ ಜಾಸ್ತಿ ಬೀಳುತ್ತೆ, 1 ವೀಕ್ ಬೇಕಾಗುತ್ತೆ ಅಲ್ಲಿಂದ ಬರಬೇಕಂದ್ರೆ. ರಾಜಸ್ಥಾನಿಂದ ನಮ್ಗೆ ಇಲ್ಲಿಗೆ ರೀಚ್ ಆಗೋಷ್ಟ್ರೊಳಗಡೆ ಅವುಗಳಿಗೆ ಮೇವು ಎಲ್ಲನೂ ಅವ್ರ ಇದರಲ್ಲೇ ಕೊಟ್ಟು ಕರ್ಕೊಂಬರ್ತಾರಲ್ಲ. ಸೊ ಇಲ್ಲಿ ರೀಚ್ ಆಗೋಷ್ಟ್ರೊಳಗಡೆ ನಮಗೆ ಕಾಸ್ಟ್ ಒಂದು ಅರೌಂಡ್ 80,000 to 90,000 ಬಂದುಬಿಡುತ್ತೆ ಒಂದೊಂದು ಕಾವು ಮೇಲೆ.
ಇಲ್ಲೇ ಬ್ರೀಡ್ನ ಸ್ಟಾರ್ಟ್ ಮಾಡ್ಕೊಂಡು.
ಹಾಂ, ಇಲ್ಲೇ ಬ್ರೀಡಿಂಗ್ ಸ್ಟಾರ್ಟ್ ಮಾಡಿದ್ವಿ. ಅಲ್ಲೆಲ್ಲ ನೋಡಿದ್ರಲ್ವಾ, ಆ ಸೈಡೆಲ್ಲ ಈಫರ್ಸ್ ಅಂತ ತೋರಿಸ್ನಲ್ಲ ಸ್ಟಾರ್ಟಿಂಗಲ್ಲಿ, ಅದೆಲ್ಲ ಇಲ್ಲಿ ಹುಟ್ಟಿರೋ ಕರುಗಳೇ ನಮ್ಗೆ.
ಓಕೆ. ಅರೌಂಡ್ ಈಗ 60% ಎಲ್ಲ ಇಲ್ಲಿ ಹುಟ್ಟಿರೋದು.
ಹಾಂ, ಇಲ್ಲಿ ಆಲ್ಮೋಸ್ಟ್ ನಮಗೆ ಒಂದು 40% ಮಾತ್ರ ಇಲ್ಲಿ ತೊಗೊಂಬಂದಿದ್ದು ಹೊರಗಡೆ ಅಂತ, ಇನ್ನೆಲ್ಲನೂ ನಮಗೆ ಇಲ್ಲೇ. ಇದು ಮಿಲ್ಕಿಂಗ್ ಟೈಮ್ ಸ್ಟಾರ್ಟ್ ಆಯ್ತಲ್ವಾ, ಅವುಗಳಿಗೆ ಗೊತ್ತಾಗ್ಬಿಡುತ್ತೆ, ಕಾಯ್ತಿರುತ್ತೆ ಅವು.
ಹ್ಞೂ ಹ್ಞೂ.
ಇದ್ರೊಳಗೆ ಇರೋದೆಲ್ಲ ಹಾಲು ಕುಡಿತಿರೋ ಹಸುಗಳು. ಅದು ಫಸ್ಟ್ ಮಗ ಗಿರ್ದು ಕಣ್ ಕಾಣ್ತೀನಂದ್ರೆ, ಇದು ಮಗಳು, ಅವ್ರ ಮಗಳು ಎರಡನೇ ಅವಳು.
ಒಂದು ದೊಡ್ಡದಿದೆಯಲ್ಲ.
ಹಾಂ, ದೊಡ್ಡದು ಕಣ್ ಕಾಣ್ತಿಲ್ಲ ಅಂತ ಹೇಳಿದ್ನಲ್ವಾ ಅವಳು.
ಹಾಂ ಹಾಂ ಹಾಂ.
ಇಲ್ಲಿ ಹಾಲು ಬಿಟ್ಟಾಗ ಹಾಲಿಗೆ ಮಾಡ್ತಿದ್ವಿ ಇದು ಫಸ್ಟ್ ಸ್ಟೇಜಲ್ಲಿ.
ಎಲ್ಲ. ಓಕೆ.
ಸೊ ಸೆಕೆಂಡ್ ಸ್ಟೇಜ್ ಈಫರ್ಗೆ ಹಾಲು ಹಾಕ್ಬಿಡ್ತೇವೆ. ಇವೆಲ್ಲ ಹಾಲು ಕುಡಿಯೋ ಕರುಗಳು.
ಎಷ್ಟು ಮಂತ್ಸ್ವರೆಗೂ ಇಲ್ಲೇ ಇರುತ್ತೆ ಮೇಡಮ್?
ಇದು ಅದ್ರ ಅಮ್ಮ ಎಷ್ಟು ದಿವಸ ಹಾಲು ಕುಡಿಸ್ಕೊಳ್ಳುತ್ತೋ, 3 ಮಂತ್ಸು ಹಾಲು ಕೊಡುತ್ತೆ. 3 ಮಂತ್ಸ್ ಆದಮೇಲೆ ಪ್ರೆಗ್ನೆಂಟ್ ಆಗುತ್ತಲ್ಲ, ಆದಮೇಲೆ 7 ಮಂತ್ಸ್ ತನಕ ಇಲ್ಲಿರುತ್ತೆ.
ಹ್ಞೂ.
ಇಲ್ಲಿ
ಅದಾದಮೇಲೆ
ಆ ಹಲ್ಲು ಹಾಕಿ ಶಿಫ್ಟ್ ಮಾಡಿಸ್ತೇನೆ.
ಓಕೆ. ಸ್ಟಾರ್ಟಿಂಗು ಎಷ್ಟು?
ಫೀಡ್ ಇದುಗಳಿಗೆಲ್ಲನೂ ಬೇರೆ ಫೀಡು ಎಲ್ಲನೂ ಬೇರೆ ಥರ ಸ್ಟಾರ್ಟ್ ಮಾಡ್ತೀವಿ. ಈಗ ಹಾಲು ಕೊಡ್ತಿರ್ತಾರೆ, ಸ್ವಲ್ಪ ಹಸಿ ಮೇವು ಇವುಗಳಿಗೆ.
ಹಾಂ.
ಹಾಲು ಕುಡಿತಿರುತ್ತೆ ಕರುಗಳು ಎರಡೆರಡು ಮೊಲೆದು, ಒಂದು ಸ್ವಲ್ಪ ಹಸಿ ಮೇವು ಒನ್ ಟೈಮ್ ಕೊಡ್ತೀರಿ ಇವುಗಳಿಗೆ.
ಎಷ್ಟು ತಿಂಗಳಾದಮೇಲೆ ಮೇವು ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ?
ಮೇವುಗಳು ಇದು ಒಂದು ಆಲ್ಮೋಸ್ಟ್ ಒಂದು 3 ಮಂತ್ಸ್ ಆದಮೇಲೆ ಸ್ಟಾರ್ಟ್ ಮಾಡುತ್ತೆ ಇವೆಲ್ಲ ಮೇವುಗಳು ತಿನ್ನೋದಕ್ಕೆ. ಇಲ್ಲ, 2 ಮೊಲೆ ಅದಕ್ಕೆ ಬಿಡಿಸ್ಬಿಡ್ತೀವಿ ನಾವು. 2 ಮೊಲೆ ಬಿಟ್ಬಿಟ್ಟು 2 ಮೊಲೆ ಮಾತ್ರ ನಾವು ತೊಗೊಳ್ತೀರಿ, ಹಾಲು ತೊಗೊಂಡು ಈ ಕರುಗಳಿಗೆ.
ಹ್ಞೂ ಹ್ಞೂ. ಹಾಂ ಹಾಂ.
ನೋಡಿ, ಇದು ಬಂದು ಮೇಲ್ ಕಾಫು, ಯಾವುದೂ ನಾವು ಕೊಡಲಿಲ್ಲ, ಈಕ್ವಲಾಗಿ ಕೊಡ್ತೀರಿ ಅದಕ್ಕೂ ಅಷ್ಟೇನೆ.
ಹ್ಞೂ ಹ್ಞೂ.
ಫೀಮೇಲ್ ಕಾಫಿಗೆ ಎಷ್ಟು ಈಕ್ವಲಾಗಿ ಹಾಲು ಕೊಡ್ತೀರೋ ಮೇಲ್ ಕಾಫಿಗೂ ನಾವು ಅಷ್ಟೇ ಈಕ್ವಲಾಗಿ ಹಾಲು ಕೊಡ್ತೀರಿ.
ಓಕೆ.
ಅದು ನೋಡಿ, ಅದು ಎಷ್ಟು ಇದ್ರಾಗಿದೆ, ಇವಾಗಲೂ ಹಾಲು ಕುಡಿತಿದೆ ಅದು.
ಎಷ್ಟು ಮಂತ್ಸು ಇದೆ ಮೇಡಮ್ ಇದು?
ಅದು ಆಲ್ಮೋಸ್ಟ್ ಒಂದು 7 ಮಂತ್ಸ್ ಆಗಿದೆ, 7 to 8 months ಆಗಿದೆ ಅದು.
ನಾಟಿ ಹಸುಗಳಲ್ಲಿ ಬೇಗ ಡೆವಲಪ್ಮೆಂಟ್ ಆಗುತ್ತೆ ಮೇಡಮ್ ಕರುಗಳು?
ಡೆವಲಪ್ಮೆಂಟ್ ಅಂದರೆ ನಾವು ಹಾಲು ಹೇಗೆ ಕೊಡ್ತೀರೋ ಆ ರೀತಿ.
ಹೇಗೆ ಕೊಡ್ತೀವೋ ಆ ಥರ.
ಹಾಲು ಕೊಡಲಿಲ್ಲ ಅಂದರೆ ಒಂದೊಂದು ಕರುಗಳಿಗೆ ಅದ್ರ ಅಮ್ಮ ಏನಾದರೂ ಆಗಿ ಬೈ ಚಾನ್ಸ್ ಆಗಿ ಡೆತ್ ಆದರೆ ಆ ಕರುಗಳಿಗೆ ಹೊಟ್ಟೆ ಎಲ್ಲ ಒಂಥರ ಉಬ್ಬರ ಬಂದಂಗೆ ಆಗ್ಬಿಟ್ಟಿರುತ್ತೆ, ಮೇವು ತಿನ್ನೋದಕ್ಕೆ ನೀರು ಕುಡಿಯೋದಕ್ಕೆ ಅಷ್ಟು ಆ್ಯಕ್ಟಿವ್ ಆಗಿರೋದಿಲ್ಲ.
ಹ್ಞೂ.
ಆ ಸ್ಟ್ರಕ್ಚರ್ ನೋಡಿ, ಇದು ನಮ್ಮ ಬುಲ್ಲದೇನೇನೆ ಅದು ಆಗಿರೋದು, ಗುಲಾಬ್ದೇನೇನೆ ಅದ್ರ ಮಗ, ಅದ್ರ ಅಮ್ಮ ಅವನು ಹೇಗಿದ್ದಾನೋ ಅವರ ಅದೇ ರೀತಿ ಬಂದಿದೆ ನೋಡಿ ಅದು ಸ್ಟ್ರಕ್ಚರ್.
ಓಕೆ. ಹ್ಞೂ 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 ಹ್ಞೂ.
ಒಳ್ಳೆ ಬ್ರೀಡ್ಸ್ ಬರ್ತಿದೆ ನನಗೆ.
ಇದು ನೆಕ್ಸ್ಟು ಇನ್ನು 1.5 ಇಯರ್ ಬೇಕಾ ಮೇಡಮ್ ಕ್ರಾಸಿಂಗ್ ಹೋಗೋಕ್ಕೆ?
ಇಲ್ಲ ಇಲ್ಲ, 2.5 ಇಯರ್ಸ್ಗೆ ಇದು ರೆಡಿ ಆಗುತ್ತೆ. ಇನ್ಸೆಮಿನೇಟ್ ಮಾಡಿಸೋದಕ್ಕೆ ಕ್ರಾಸಿಂಗ್ ಮೀಟಿಂಗ್ಗೆ ರೆಡಿ ಆಗುತ್ತೆ ಇದು 2.5 ಇಯರ್ಸ್ಗೆ. 3.5 ಇಯರ್ಸ್ಗೆ ಇವೆಲ್ಲನೂ ಹಾಲು ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹಾಲು ಕೊಡೋಕ್ಕೆ ನೀವು ಒಂದಷ್ಟು ಸಾಕ್ತೀರಾ, ಒಂದಷ್ಟು ಫಾರ್ಮರ್ಸ್.
ಫಾರ್ಮರ್ಸ್ ಕೊಡಬೇಕು ಅಂತ ಒಳ್ಳೆ ಇದು ಮಾಡಿ ಬ್ರೀಡಿಂಗ್ ಮಾಡಿ ಒಳ್ಳೆ ಹಸುಗಳು ರೈತರಿಗೆ ಕೊಡಬೇಕು, ನಾಟಿ ಹಸು ಸಾಕಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ನಾಟಿ ಹಸು ಸಾಕಿದ್ರೆ ಅವ್ರಿಗೂ ಮನೆಗೂ ಒಂದು ಒಳ್ಳೆ ಹಾಲು, ಮೊಸರು, ತುಪ್ಪ ಅನ್ನೋದು ಸಿಗುತ್ತೆ ಅವರಿಗೆ.
ಹೌದು.
ತೋಟಕ್ಕೂ ಅಷ್ಟೇ ಅವ್ರು ಬಳಸ್ಕೊಬೋದು. ಗೊಬ್ಬರ, ಸಗಣಿ ಎಲ್ಲನೂ ಅವರು ಜೀವಾಮೃತ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಬೋದು ರೈತರು.
ಹಾಂ ಹಾಂ.
ಎಲ್ಲ ಯೂರಿಯಾ, DIP ಇವೆಲ್ಲನೂ ಇದು ಮಾಡಿ ಪೆಸ್ಟಿಸೈಡ್ಸ್ ಏನು ಕೊಡ್ದಿರ ಅವುಗಳಿಗೆ ಕೊಡ್ಬೋದು ಅಂತ.
ಸಾಹಿವಾಲ್ ನೇಚರ್ ಯಾವ ಥರ ಇದೆ?
ಎಲ್ಲ ಹಸುಗಳು ಅಷ್ಟೇ ನಿಮಗೆ ಫ್ರೆಂಡ್ಲಿಯಾಗಿ ನಾವು ಹೇಗೆ ಇದು ಮಾಡ್ತೀರೋ ಅದು ಕಟ್ಟಾಕಿ ಎಲ್ಲ ಮಾಡಿದಾಗ ಅದು ತುಂಬ ಫೆರೋಷಿಯಸ್ ಆಗುತ್ತೆ, ರೂಡ್ ಆಗುತ್ತೆ ಅವುಗಳಿಗೆಲ್ಲ. ನೋಡಿ, ಅದನ್ನು ನೀವು ಕಾಂಕ್ರೇಜ್ ನೋಡಿದ್ರಲ್ವಾ, ಅದು ನಾನು ಪ್ರೆಗ್ನೆಂಟ್ ಆದಮೇಲೆ ತೊಗೊಂಬಂದಿದ್ದು.
ಹೌದು.
ಪ್ರೆಗ್ನೆಂಟ್ ಸ್ಟೇಜ್ ತನಕ ಅದನ್ನು ಕಟ್ಟಾಕಿನೇ ಬೆಳೆಸಿದ್ದಾರೆ. ಸೊ ಅದು ನೋಡಿ ಇಷ್ಟು ಫ್ರೆಂಡ್ಲಿ ಆಗಿಲ್ಲ, ನೋಡಿದ್ರೆ ಒಂದು ಹಾಯಾಗಿ ಬರೋದು ಆ ರೀತಿ ಅಂತ.
ಹಾಂ ಹಾಂ
ಹೊಸಬರು ನೋಡಿದ್ರೆ ತಲೆ ಹಾಡಿಸೋದು, ಹಾರ್ನ್ಸ್ ನೋಡಿದ ತಕ್ಷಣನೇ ಭಯ ಬೀಳ್ತಾರೆ ಎಲ್ಲ.
ಹಾಂ ಹಾಂ.
ಈಗ ಫ್ರೀ ಚಿಕನ್ ಕರುಗಳಿಂದನೇ ಈ ರೀತಿ ಬಿಟ್ಬಿಟ್ಟಿರೋದ್ರಿಂದ ಫ್ರೆಂಡ್ಲಿ ಆಗಿರುತ್ತೆ.
ಇನ್ನು ಹಾಲು ಕರಿಯೋದೆಲ್ಲ ಕೈಯಿಂದನೇ ಕರಿಬೇಕು?
ಹಾಂ, ಕೈಯಿಂದನೇ. ನಾವು ಮಿಷಿನ್ಸ್ ಎಲ್ಲ ಏನಿಲ್ಲ, ಲೇಬರ್ಸ್ ಇದ್ದಾರೆ, ಅವರು ಕೈಯಿಂದನೇ ಕರೀತಾರೆ ಎಲ್ಲ. ಹಾಂ, ಕೈಯಿಂದನೇ ಕರಿಬೇಕು. ಮಿಷಿನ್ಸು ಆಲ್ಮೋಸ್ಟ್ ಯಾರೂ ಯೂಸ್ ಮಾಡ್ತಿಲ್ಲ, ಗೊತ್ತಿಲ್ಲ ಯಾರು ಯೂಸ್ ಮಾಡ್ತಿದ್ದಾರೆ ಏನೋ. ಕೈಯಿಂದನೇ ಕರೀತಾರೆ.
ಓಕೆ.
ಸಗಣಿ ಮೇಲೆ ಡೈರೆಕ್ಟ್ ಸನ್ಲೈಟ್ ಬಿದ್ದರೆ ಕಾರ್ಬನ್ ಹೊಟ್ಟೋಗುತ್ತೆ ಇದ್ರೊಳಗಡೆ.
ಹಾಂ,
ಸೊ ಇದ್ರ ವ್ಯಾಲ್ಯೂ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಇದು ಒಳಗಡೆನೆ ಹಾಕಿ ಮಾಡಿಸ್ತಾ ಇದ್ದಾರೆ.
ಹೌದು. ಅಂದರೆ ಇದಕ್ಕೆ ಸಪ್ರೇಟ್ ಶೇಡ್.
ಆ ಶೇಡ್ ಮರ ಆದರೂ ಸಾಕು. ಇದು ಮರದ ಕೆಳಗಡೆ, ಯಾವ್ದಾದ್ರು ಮರದ ಕೆಳಗಡೆ ಇವಾಗ ಲೇಬರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇಲ್ಲೇ ಹಾಕ್ಸ್ಕೊಂಡಿದ್ದು.
ಹಾಂ.
ಥರ ಪೆಟ್ಟು ಥರ ಮಾಡಿದ್ದೀನಿ, ಒಂದು 4 ಪೆಟ್ಟು.
ಹ್ಞೂ.
ಅದ್ರೊಳಗಡೆ ತುಂಬಿದ ತಕ್ಷಣ ತೊಗೊಳ್ತಾ ಇರ್ತಾರೆ.
ಏನೇನೆಲ್ಲ ಮಾಡ್ತೀರಾ ಮೇಡಮ್ ಈಗ ಗೊಬ್ಬರದಲ್ಲಿ ನೀವು?
ನಾವು ಅದೇ ರಿಲೇಟೆಡ್ ಎಲ್ಲ ಒಂದು ಹಸು ಇದ್ದರೆ ಏನು ಮಾಡ್ಬೋದು ಒಬ್ಬ ರೈತರು ಅನ್ನೋದು ಒಂದು ಕಾನ್ಸೆಪ್ಟಾಗಿ ಇಟ್ಕೊಂಡು ಇದರೊಳಗಡೆ ಜೀವಾಮೃತ ಮಾಡ್ತೀರಿ ನಾವು.
ಹಾಂ. ಓಕೆ. ಹ್ಞೂ
ನ್ಯಾಚುರಲ್ ಫಾರ್ಮಿಂಗ್ಗೆ ಜೀವಾಮೃತ, ಘನ ಜೀವಾಮೃತ ಮಾಡ್ಕೊಳ್ತೀರಿ ನಾವು. ಒಂದು ಇವತ್ತಿಗೂ ಅಷ್ಟೇ ಯಾವುದೇ ಹೊರಗಡೆಯಿಂದ ತಂದು ಇದು ಕ್ರಿಮಿಗೆ ಕೀಟನಾಶಕ ಆಗಲಿ ಯಾವುದೂ ಬಳಸಲಿಲ್ಲ.
ಹ್ಞೂ.
ಬರೀ ಗೊಬ್ಬರದಲ್ಲೇ ಗಂಜಲ, ಮಜ್ಜಿಗೆ ಇದೇ ಯೂಸ್ ಮಾಡಿನೇ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾಯಿದ್ದೀರಿ.
ಓಕೆ.
ಬಾಳೆ ಇದೆ, ಅದೇ ಹೇಳಿದ್ನಲ್ವ, ಬಾಳೆ ಇದೆ ನಮ್ಮಲ್ಲಿ. ಬಾಳೆ, ನುಗ್ಗೆ, ಕರಿಬೇವಿದೆ, ಪಪಾಯ ಇದೆ, ಪಪ್ಪಾಯ ಮತ್ತು ಚೇಪೆ ಇದೆ ಒಂದೇ ಇದರಲ್ಲಿ. 5 ಲೇಯರ್ ಮಾಡಲ್ ಹೇಗೆ ರೈತರು ಯಾವ ರೀತಿ ಒಂದು ಹಸು ಇಟ್ಕೊಂಡ್ರೆ ಯಾವ ರೀತಿ ಅವ್ರು ಮಾಡ್ಬೋದು ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಯಾವೆಲ್ಲ ರೀತಿಯಾಗಿ ಅವ್ರು ಮಾಡ್ಕೊಬೋದು ಆರಾಮಾಗಿ.
ಹಾಂ.
ಅವರು ಅವ್ರ ಮನೆ ಮಟ್ಟಿಗೆ ಅವರು ಏನೋ ಒಂದು ಹೊರಗಡೆ ಹೋಗಿ ದುಡಿದಿರ ಅವ್ರ ಮನೆಯಲ್ಲೇ ಇದ್ಕೊಂಡು ಅವ್ರು ಆರಾಮಾಗಿ ಯಾವ ರೀತಿ ಜೀವನ ಸಾಗಿಸ್ಬೋದು ಅನ್ನೋದು ಬಂದು ಮಾಡ್ಲ್ ಮಾಡ್ತಾ ಇದ್ದೇನೆ. ಇದು ಜಾಫರ್ಬಾದಿ ಕ್ರಾಸ್ ಆಗಿದೆ, ಜಾಫರ್ಬಾದಿ ಮುರ್ರಾ.
ಹ್ಞೂ.
ಇದು ಮಿಲ್ಕ್ ಈಲ್ಡು ತುಂಬ ಚೆನ್ನಾಗಿ ಕೊಡ್ತಿದೆ. ಮಿಲ್ಕ್ ಈಲ್ಡು ನನಗೆ ಬಫೆಲೋ ಮಿಲ್ಕ್ ಅಂತ ಡಿಮ್ಯಾಂಡ್ ಕೂಡ ತುಂಬ ಚೆನ್ನಾಗಿದೆ ನನಗೆ.
ಓಕೆ.
ಕೌ ಮಿಲ್ಕ್ಗಿಂತ ಸ್ವಲ್ಪ ಒಬ್ಬೊಬ್ಬರು ಅವ್ರಿಗೆ ಅದೇ ಬಂದಿರುತ್ತಲ್ಲ ಮುಂಚಿನಿಂದ, ಎಮ್ಮೆ ಹಾಲು ಕುಡ್ದೆ ನಮಗೆ ಎಮ್ಮೆ ಹಾಲೇ ಬೇಕು ಅಂತ ತುಂಬ ಪ್ರಿಫರ್ ಮಾಡ್ತಾರೆ. ಸೊ ಹಾಗಾಗಿ ಎಮ್ಮೆ ಇದು ಸ್ಟಾಪ್ ಆಗೋಷ್ಟ್ರೊಳಗಡೆ ಅದು ಅದ್ರ ಮಗಳೇ ಅದು.
ಹಾಂ ಹಾಂ
ಇದು ಆಲ್ಮೋಸ್ಟ್ ನನಗೆ ಒಂದು 4 ಕರು ಕೊಟ್ಟಿದೆ.
ಇಲ್ಲಿ
ಈಗ ಮತ್ತೆ ಪ್ರೆಗ್ನೆಂಟ್ ಆಗಿದೆ. ಹಾಲು ಕೂಡ ಅಷ್ಟೇ ಕೊಡ್ತಿದೆ ಈ ಎಮ್ಮೆ.
ಓಕೆ.
ನನಗೆ ಒಂದು ಟೈಮ್ಗೆ ಏನಿಲ್ಲ ಅಂದ್ರೂ ನನಗೆ ಒಂದು 6 to 7 litres ಹಾಲು ಕೊಡ್ತಾಳೆ ಒಂದು ಒಂದು ದಿವಸಕ್ಕೆ, ಒಂದು ಟೈಮಿಗೆ 14 to 15.
ಹ್ಞೂ ಒನ್ ಟೈಮ್ಗೆ. okay.
ಕರುಗೆ ಬಿಟ್ಟು, ಕರುಗೆ ಬೇರೆ ಕೊಟ್ಬಿಟ್ಟು ಕರುದ್ದು ಕ್ಯಾಲ್ಕುಲೇಟ್ ಮಾಡಲಿಲ್ಲ, ಕರುದು ಬಿಟ್ಟು ನನಗೆ ಅಷ್ಟು ಹಾಲು ಬರ್ತಿದೆ ಇದು.
ಹಾಂ, ಅಂದರೆ ಇದು ಐದನೇ ಸೂಲು,
ಹೌದು, ಇದು ಫಿಫ್ತ್ ಪ್ರೆಗ್ನೆನ್ಸಿ ಆಗಿದೆ.
ಫಿಫ್ತು. ಇದು ಮಗಳು ಅದು ಇನ್ನು
ಅದ್ರ ಮಗಳು ಇದು. ಅವಳು ಈಗ ಒಂದು ಕರು ಕೊಟ್ಟಿದ್ದಾಳೆ, ಸೆಕೆಂಡ್ ಪ್ರೆಗ್ನೆಂಟ್ ಇದೆ, ಇನ್ನೊಂದು ವೀಕ್ ಒಳಗಡೆ ಅವಳು ಕರು ಹಾಕ್ತಾಳೆ.
ಹಾಂ
ಅದು ನೋಡಿ, ಅದು ಫಸ್ಟ್ ಬ್ಯಾಚಲ್ಲಿ ನನಗೆ ಬಂದಾಗ ಪ್ರೆಗ್ನೆಂಟ್ ಅಂತ ಹೇಳಿ ಕೊಟ್ಟರು ನನಗೆ. ಬ್ರೀಡ್ ಮಾತ್ರ ಪ್ಯೂರ್ ಬ್ರೀಡ್ ಅದು. ಅಂದರೆ ಪ್ರೆಗ್ನೆಂಟ್ ಇವತ್ತವರೆಗೂ ನಾನು ಟ್ರೈ ಮಾಡ್ತಿದ್ದೀನಿ, ಪ್ರೆಗ್ನೆಂಟೇ ಹಾಕ್ತಿಲ್ಲ.
ಹ್ಞೂ ಹಾಂ
ಸೊ ನಾನು ಕೊಟ್ಟರೆ ಅದು ಯೂಶ್ವಲಿ ಸ್ಲಾಟ್ರಿಗೆ ಹೊಟ್ಟೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಬೇಡ, ಸ್ಲಾಟ್ರಿಗೆ ಹೋಗೋದು ಬೇಡ ಅಂತ ಅದಕ್ಕೊಂದು ಮೇವು ಅಂತ ಕೊಟ್ಟು ಸಾಕ್ಕೊಳ್ತಾ ಇದ್ದೀನಿ ನಾನು.
ಯಾವುದು ಮೇಡಮ್?
ಇದು ಶೈವಾಲೇನೆ, ಇದು ಪ್ಯೂರ್, ಇದು ಪ್ಯೂರ್ ಸಾಹಿವಾಲ್.
ಸಾಹಿವಾಲ್. ಹಾಂ, ಒಂದು ಎಮ್ಮೆ.
ಇದೆಲ್ಲನೂ ಒಂದು ಎಮ್ಮೆದು, ಇದೆಲ್ಲನೂ ಅದ್ರ ಕರುಗಳೇ.
ಓಕೆ.
ಅವಳು ಮೂರು ಕೊಟ್ಟಿದ್ದಾಳೆ.
ಹಾಂ ಹಾಂ
ಅವಳ ಮಗಳು ಒಳಗಡೆ ಇದ್ದಾಳೆ.
ಅಂದರೆ ಒಂದು ಎಮ್ಮೆಯಿಂದ ಇವತ್ತು ಅರೌಂಡ್ 5 ಐದಾಗಿದೆ.
ಇಷ್ಟು ಅಂದರೆ ಮೇವು ಸ್ವಲ್ಪ ಕೊಡಬೇಕಾಗುತ್ತೆ. ನಾವು ಹೇಗೆ ಮೇವು ಕೊಡ್ತೀರೋ ಆ ರೀತಿ ಅವು ಹಾಲು ಕೊಡುತ್ತೆ ನಮ್ಗೆ.
ಹಾಲು ಕೊಡುತ್ತೆ. ಓಕೆ.
HF ಎರಡು ಇಟ್ಟಿದ್ದೀನಿ, ಯಾಕಂದರೆ ನಾನು KMF ಅವ್ರಿಗೆ ಕೊಡ್ತೀನಿ ಹಾಲು.
ಹ್ಞೂ
ಫಸ್ಟಿಂದಲೇ KMFಗೆ ಡೈರಿಯಲ್ಲಿ ಹಾಲು ಕೊಡ್ತಾಯಿದ್ದೆ.
ಹ್ಞೂ
ಸೊ ಹಾಗಾಗಿ KMF ಕೊಡಬೇಕು ಅನ್ನೋದು ಒಂದು ಕಾರಣಕ್ಕೆ ಅವರು ನನಗೆ ಸಪೋರ್ಟ್ ಮಾಡಿದ್ದಾರೆ. KMF ಅವರು ಇನ್ಸೂರೆನ್ಸಲ್ಲೇ ಆಗಲಿ ಡಾಕ್ಟರ್ದು ಫೆಸಿಲಿಟೀಸ್ ಎಲ್ಲ ಕೊಡ್ತಿದ್ದಾರೆ.
ಹ್ಞೂ ಹ್ಞೂ
ಸೊ ನಾನಾಗಿ ಎಕ್ಸಸ್ ಆಗಿದ ಮಿಲ್ಕು KMF ಕೊಡ್ತೀನಿ.
ಓಕೆ.
ಸೊ ಇವೆರಡದು ನಾನು KMF ಅವ್ರಿಗೆ ಕೊಟ್ಬಿಡ್ತೀನಿ.
ಎಷ್ಟು ಲೀಟ್ರ್ ಕೊಡ್ತೀರಾ ಮ್ಯಾಮ್? ಓಕೆ
ಇದು ನಮಗೆ KMF ಅವ್ರಿಗೆ ನನಗೆ ಹೇಗೆ ಹಾಲು ಉಳಿಯುತ್ತೋ, ನನಗೆ ಇದೊಂದೇ ಹಸುದಂತೆಲ್ಲ ಹಲ್ಲು ಹಾಲು ಉಳಿದ್ರೆ KMF ಅವ್ರಿಗೆ ಕೊಡ್ತೀನಿ.
ಓಕೆ ಓಕೆ.
ಇನ್ಸೂರೆನ್ಸ್ ಮಾಡಿಕೊಟ್ಟಿದ್ದಾರೆ ನನಗೆ KMF ಕಡೆಯಿಂದ.
ಹಾಂ ಹಾಂ ಹಾಂ
ಸೊ ಹಂಗಾಗಿ ಅಂದರೆ ಹಾಲು ಪ್ರೈಸ್ ನನಗೆ ಅಷ್ಟು ಸಿಗ್ತಿಲ್ಲ, ನಂದು ಇದು ಮಾಡೋದಕ್ಕೆ ಫುಲ್ ಮೇಂಟೆನೆನ್ಸ್ ಮಾಡೋದಕ್ಕೆ ಅಷ್ಟು KMF ಕಡೆಯಿಂದ ಸಿಗ್ತಿಲ್ಲ.
ಹ್ಞೂ
ಹಾಗಾಗಿ ಸ್ವಲ್ಪ ಹಾಲು KMF ಕೊಡ್ತಾ ಇದ್ದೀನಿ. ಇನ್ಸೂರೆನ್ಸ್ ಕೊಟ್ಟು ಮಾಡಿದ್ದಾರೆ, ಡಾಕ್ಟರ್ ಫೆಸಿಲಿಟೀಸ್ ಕೊಡ್ತಿದ್ದಾರೆ ಅನ್ನೋದು ಒಂದು ಕಾರಣಕ್ಕೋಸ್ಕರ ಡೈರಿಗೆ ಹಾಲು ಕೊಡ್ತಾರೆ.
ಅಂದರೆ ನಾರ್ಮಲ್ ನಾಟಿ ಹಸು ಹಾಲು ಥರನೇ ತಗೋತಾರಾ ಅಥವಾ HF mix?
ಇಲ್ಲ, ಇವತ್ರದ್ದು ಮಾತ್ರ KMF ಕೊಡ್ತೀನಿ. ಅದು ಸಪೋಸ್ ನನಗೆ ಎಕ್ಸೆಸ್ ಆಗಿ ಉಳಿದಿದ್ದ ಹಾಲನ್ನ ನಾನು ಕೊಡ್ತೀನಿ KMF.
ಹಾಂ, ಕೊಡ್ತೀರಾ. ಅಂದರೆ ಎರಡು ಮಿಕ್ಸ್ ಮಾಡಿಬಿಟ್ಟು ಕೊಟ್ಬಿಡ್ತೀರಾ?
ಹಾಂ, ಎರಡು ಮಿಕ್ಸ್ ಮಾಡ್ತೀನಿ. ಅವ್ರೇನು ಸಪ್ರೇಟ್ ಮಾಡೋದಿಲ್ಲ, ಕೇಳೋದಿಲ್ಲ ನಮಗೆ.
ಹಾಂ ಹಾಂ ಓಕೆ.
ಸಪ್ರೇಟ್ ಅವ್ರು ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ರೆ ನಾನು KMF ಕೊಡ್ಬೋದಿತ್ತು.
ಹೌದು.
ನನಗೂ ಮಾರ್ಕೆಟಿಂಗ್ ಎಲ್ಲನೂ ಸ್ವಲ್ಪ ಈಸಿ ಆಗ್ತಿತ್ತು. ಸೊ ಹಂಗಾಗಿ ಇದು ಕೊಡ್ತೀನಿ. ಎಮ್ಮೆ ಹಾಲು 95 ರುಪೀಸಾಗಿ ತೊಗೊಂಡು ಹೋಗ್ತೀವಿ.
ಹಾಂ,
ಕೌ ಮಿಲ್ಕ್ ಬೇಡ ಅಂದಿದ್ದವರು ಬಫೆಲೋ ಮಿಲ್ಕ್ ಪ್ರಿಫರ್ ಮಾಡ್ತಾರಲ್ಲ ಆ್ಯಪಲ್ಲಿ.
ಹೌದು.
ಸೊ ಅವ್ರು ಏನು ಆರ್ಡರ್ ಪ್ಲೇಸ್ ಮಾಡ್ತಾರೋ ಅವರಿಗೆ
ಸೇಮ್ ಕಸ್ಟಮರ್ಸ್ ಇದ್ದೇ ಇರ್ತಾರೆ?
ಹಾಂ, ಸೇಮ್ ಕಸ್ಟಮರ್ಸ್. ಅಂದರೆ ವೆಕೇಟ್, ಅವ್ರೇನೋ ಊರಿಗೆ ಹೋಗ್ಬೇಕು, ಹೊರಗಡೆ ಹೋಗ್ತೀನಿ ಅಂತಂದಾಗ ಅವ್ರು ಪೌಸ್ ಮಾಡ್ತಾರೆ ಹಾಲು.
ಹ್ಞೂ ಹ್ಞೂ ಹ್ಞೂ
ಪೌಸ್ ಮಾಡಿ ನಮಗೆ ಇಂಥ ದಿವಸ ಹಾಲು ಬೇಡ ಅಂತ ಆ್ಯಪಲ್ಲೇ ಅವ್ರಿಗೆ ಕೊಟ್ಬಿಡ್ತಾರೆ. ಆ ಲಿಸ್ಟೆಲ್ಲ ಡೆಲಿವರಿ ಬಾಯ್ಗೆ ಹೊಟ್ಟೋಗುತ್ತೆ.
ಓಕೆ.
ಸೊ ಹಾಗಾಗಿ ಆ ಲಿಸ್ಟ್ ಪ್ರಕಾರ ಅವ್ನು ಡೆಲಿವರಿ ಮಾಡ್ತಾನೆ.
ಓಕೆ.